ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. Gaza ಒಂದು ಭಾಗದಲ್ಲಿ ಒಂದು concentration camp, same like Hitler Hitler ಮಾಡಿದ್ನಲ್ಲ, Hitler ಮಾದರಿಯಲ್ಲೇ ಒಂದು ಕಾನ್ಸಂಟ್ರೇಷನ್ ಕ್ಯಾಂಪ್ ಮಾಡಿ ಅಲ್ಲಿ ಇಪ್ಪತ್ತು ಲಕ್ಷ ಜನರನ್ನ ಕೂಡಿ ಹಾಕಬೇಕು, ಸಾಧ್ಯ ಆದಷ್ಟು ನರಮೇಧ ನಡೆಸಬೇಕು. ಅವರು ಬದುಕುಳಿಯಬೇಕಾದರೆ ದೇಶ ಬಿಟ್ಟು ಓಡಿ ಹೋಗೋದೊಂದಕ್ಕೆ ಮಾತ್ರ ಅವಕಾಶ ಕೊಡಬೇಕು, ಬೇರೆ ಯಾವುದೇ ರೀತಿಯಿಂದಲೂ ಅವರು ತಪ್ಪಿಸ್ಕೊಳ್ಳೋಕೆ ಆಗಬಾರ್ದು ಅನ್ನುವಂತಹ ರೀತಿಯಲ್ಲಿ ಆ ಕಾನ್ಸಂಟ್ರೇಷನ್ ಕ್ಯಾಂಪನ್ನು ಮಾಡಬೇಕು ಅಂತ ಇಸ್ರೇಲ್ ಪ್ಲ್ಯಾನ್ ಮಾಡ್ಕೊಳ್ತಿದ್ದೆ. ಹೀಗಂತ ಯಾವುದೋ ಒಂದು ಸ್ವತಂತ್ರ ಪತ್ರಿಕೋದ್ಯಮನೋ ಅಥವಾ ನಮ್ಮಂಥವ್ರು ಹೇಳಿದರೆ, ಅಯ್ಯೋ ನೀವು ಹೇಳಿ ಬಿಡ್ರಪ್ಪ, ದಿನಕ್ಕೊಂದು ಕತೆ ಹೇಳ್ತೀರ ಅಂತ ಅನ್ಕೋಬೋದಿತ್ತು. ಆದರೆ ಅದನ್ನು ಹೇಳ್ತಿರೋದು ಬೇರೆ ಯಾರು ಅಲ್ಲ, ಇಸ್ರೇಲ್ನ ಮಾಜಿ ಪ್ರಧಾನಿಯೊಬ್ಬರು ಹೇಳ್ತಾ ಇದ್ದಾರೆ, ಇಂಥದ್ದೊಂದು ಪ್ಲ್ಯಾನ್ ಮಾಡಿಕೊಂಡಿದೆ ಇಸ್ರೇಲ್ ಅಂತ. ಏನಿದು ಇಸ್ರೇಲ್ನ ಹೊಸ ಕ್ರೌರ್ಯದ ಸ್ಕೆಚ್? ಈ ಸ್ಕೆಚ್ಚಿಗೆ ನೆತನ್ಯಾಹು ಏನೆಲ್ಲ ತಯಾರಿ ನಡೆಸ್ಕೊಂಡಿದ್ದಾರೆ ಮತ್ತು ಇದರ ಉದ್ದೇಶ ಏನು ಎಲ್ಲವನ್ನು ಸಹ ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ನಿಮಗೆ ಗೊತ್ತೇ ಇದೆ ಪ್ಯಾಲೆಸ್ತೀನಿಯರನ್ನ ಇಸ್ರೇಲ್ ಹೇಗೆಲ್ಲ ಕಾಡುತ್ತೆ ಅಂತ. ಮನ ಬಂದಂತೆ ಕೊಲ್ಲಬಹುದು, ಯಾವಾಗ ಬೇಕಾದರೂ ಬಾಂಬ್ ಹಾಕಬಹುದು, ಊಟದ ಕ್ಯೂವಲ್ಲಿ ನಿಂತಿದ್ರು ಕೊಂದು ಹಾಕತ್ತೆ, ಕ್ಯಾಂಪುಗಳಿದ್ರೆ ನಿಶ ನಿರಾಶ್ರಿತರ ಕ್ಯಾಂಪಲ್ಲಿದ್ದರೂ ಕೊಂದು ಹಾಕತ್ತೆ, ನಿದ್ದೆ ಮಾಡ್ತಿದ್ರು ಕೊಂದು ಹಾಕತ್ತೆ, ನಿಂತಿದ್ರು ನಿದ್ದೆ ಮಾಡ್ತಿದ್ರು, ಏನೇ ಮಾಡ್ತಿದ್ರು ಕೊಂದು ಹಾಕತ್ತೆ. ಅದಕ್ಕೆ ಪ್ಯಾಲೆಸ್ತೀನಿಯರನ್ನ ಕೊಂದು ಬಿಡ್ಬೇಕು. ಯಾಕಂದ್ರೆ ಅವರು ಕಬಳಿಸಿರುವ ಭೂಮಿಯನ್ನ ವಾಪಸ್ ಕೇಳೋದಕ್ಕೆ ಯಾರೂ ಇರಬಾರ್ದು. ಪ್ಯಾಲೆಸ್ತೀನಿಯರಿಂದ ಕಸಿದುಕೊಂಡಿರುವ ಭೂಮಿಯನ್ನ ವಾಪಸ್ ಕೇಳೋದಕ್ಕೆ ಪ್ಯಾಲೆಸ್ತೀನಿಯರು ಇರಬಾರ್ದು. ಆಗ ಇಸ್ರೇಲ್ ನೆಮ್ಮದಿಯಾಗಿರಬಹುದು ಅನ್ನೋದು ಇಸ್ರೇಲ್ನ ಕ್ರೂರದಿಂದ ಭರಿತವಾದಂತಹ ಆಲೋಚನೆ, ಸ್ಕೆಚ್ಚು, ಪ್ಲ್ಯಾನು ಎಲ್ಲವೂ ಸಹ. ಆ ಎಲ್ಲ ಪ್ಲ್ಯಾನುಗಳನ್ನು ಸಹ ಇಲ್ಲಿಯವರೆಗೆ ಬಂದಂತಹ ಇಸ್ರೇಲ್ನ ಪ್ರತಿಯೊಬ್ಬ ಪ್ರಧಾನಿಯೂ ನೆರವೇರಿಸ್ಕೊಂಡು ಬಂದಿದ್ದಾನೆ. ಈಗ ನೆತನ್ಯಾಹು, benjaminnetanyahu, ನಾನು ಎಲ್ಲರಿಗಿಂತಲೂ ಕ್ರೂರಿ, ಅವರೆಲ್ಲರಿಗಿಂತಲೂ ಕ್ರೂರಿ, ಹಾಗಾಗಿ ನನ್ನನ್ನು ನಿಮ್ಮ ಪ್ರಧಾನಿಯಾಗಿ ಆಯ್ಕೆ ಮಾಡ್ಕೊಳ್ಳಿ, ನಾನು ನಿರಂತರವಾಗಿ ಪ್ಯಾಲೆಸ್ತೀನಿಯರನ್ನು ಕಾಡ್ತೀನಿ ಅಂತ ಹೇಳಿನೇ ಓಟ್ ಪಡ್ಕೊಂಡು ಬಂದಿರೋದು. ಅದಕ್ಕೆ ಸರಿಯಾಗಿ ನೀವು ನೋಡ್ತಾನೆ ಇದ್ದೀರಿ, ಪ್ರತಿ ಎರಡು ಮೂರು ವರ್ಷಕ್ಕೊಂದ್ಸಲ ನರಮೇಧ, ನರಮೇಧ, ನರಮೇಧ. ಕಳೆದ ವರ್ಷದವರೆಗೆ ಕಂಟಿನ್ಯೂಸ್ ಆಗಿ ಒಂದೂವರೆ ವರ್ಷ ನರಮೇಧ ನಡೆಸಿ ಸುಮಾರು ಎಪ್ಪತ್ತು ಸಾವಿರ ಪ್ಯಾಲೆಸ್ತೀನಿಯರನ್ನು ಕೊಂದು ಹಾಕಿದ್ದನ್ನು ನಾವೆಲ್ಲರೂ ಸಹ ದಿನ ಬೆಳಗಾದರೆ ಸುದ್ದಿಗಳನ್ನು ಓದ್ತಾನೆ ಬರ್ತಿದ್ವಿ, ನೋಡ್ತಾನೆ ಬರ್ತಿದ್ವಿ. ಅದು ಸಾಲದು ಎಂಬಂತೆ ಈಗ ಒಂದು ಹೊಸ can concentration camp ಮಾಡಿ Hitler ಮಾದರಿಯಲ್ಲಿ ಅಲ್ಲಿ ಕೂಡಿ ಹಾಕಬೇಕು. ಅಲ್ಲಿ ಕೂಡಿ ಹಾಕುವ ಮೂಲಕ ಅಲ್ಲಿಗೆ ಮೊದಲು ಒಂದು ಆರು ಲಕ್ಷ ಜನರನ್ನ ತಗೊಂಡೋಗಿ ಹಾಕಬೇಕು.
ರಫಾ ಅನ್ನುವಂತಹ ನಗರದಲ್ಲಿ ಒಂದು ಪ್ರದೇಶವನ್ನು ಗುರುತು ಮಾಡಿ ಬೇಲಿ ಹಾಕಿ ಅಲ್ಲಿಗೆ ಹಾಕೋದು ಅಂತ. ಮೊದಲಿಗೆ ಆರು ಲಕ್ಷ ಜನರನ್ನು ಹಾಕಬೇಕು, ಆ ನಂತರ ಅಲ್ಲಿಗೆ ಇಪ್ಪತ್ತು ಲಕ್ಷ ಜನರನ್ನು ಶಿಫ್ಟ್ ಮಾಡಬೇಕು. ಅಂದರೆ ಇಡೀ Gaza ಪಟ್ಟಿಯಲ್ಲಿರುವಂತಹ ಪ್ರತಿಯೊಬ್ಬ ಪ್ರಜೆಯನ್ನು ತಗೊಂಡು ಹೋಗಿ ಆ ಕಾನ್ಸಂಟ್ರೇಷನ್ ಕ್ಯಾಂಪಿಗೆ ಹಾಕಬೇಕು, ಅವರನ್ನು ಹಿಂಸಿಸಬೇಕು ಅಂತ ಇದನ್ನ ಹೇಳ್ತಾ ಇರುವಂತಹದ್ದು. ಇಂತಹದ್ದೊಂದು ಪ್ಲಾನ್ ನೆತನ್ಯಾಹು ಮಾಡ್ಕೊಂಡಿದ್ದಾನೆ ಅಂತ ಹೇಳ್ತಾ ಇರುವಂತಹದ್ದು. ಅಲ್ಲಿನ ಯೆಹೂದ್ ಬಲ್ಮರ್ಟ್ ಅನ್ನುವಂತಹ ಮಾಜಿ ಪ್ರಧಾನಿ, ಇಸ್ರೇಲ್ನ ಮಾಜಿ ಪ್ರಧಾನಿ ಯೆಹೂದ್ ಬಲ್ಮರ್ಟ್ ಅನ್ನುವಂತಹ ವ್ಯಕ್ತಿ ಅದನ್ನು ಬಹಿರಂಗಪಡಿಸ್ತಿದ್ದಾರೆ. ಆ ವ್ಯಕ್ತಿ ಹೇಳ್ತಾರೆ, ಇದು ನನಗೇ ನೋವು ತರ್ತಾ ಇದೆ, ಈ ಮಟ್ಟದ ಕ್ರೌರ್ಯಕ್ಕೆ ಇವರು ಇಳಿತಾ ಇದ್ದಾರೆ, ಎಲ್ಲವೂ ಸಿದ್ಧವಾಗಿದೆ. ಅಲ್ಲಿನ ಮಿನಿಸ್ಟ್ರುಗಳು ಆ ಪ್ಲಾನನ್ನು ಎಕ್ಸ್ಪ್ಲೇನ್ ಮಾಡಿದ್ದು ಆಯಿತು, ನೆತನ್ಯಾಹು ಒಪ್ಕೊಂಡಿದ್ದು ಆಯಿತು, ಅದಕ್ಕೆ ತಯಾರಿಗಳನ್ನು ಸಹ ನಡೆಸ್ತಿದ್ದಾರೆ. ಇದು ಬಹಳ ದುಃಖದ ಸಂಗತಿ, ಇದು ಬಹಳ ದುಃಖದ ಸಂಗತಿ ಅಂತ ಅವ್ರು ಹೇಳ್ಕೊಳ್ತಾರೆ. ಅದಕ್ಕೆ ಹೆಸರು ಮಾನವೀಯ ನಗರ ಅಂತ ಇಡ್ತಾರಂತೆ. ಹೆಂಗಿದೆ ನೋಡಿ, ಮನುಷ್ಯರನ್ನ ಹಿಂಸಿಸೋದಕ್ಕೆ, ಕೊಲ್ಲೋದಕ್ಕೆ, ನರಮೇಧ ಮಾಡೋದಕ್ಕೆ ಅಂತ ಒಂದು ಜಾಗ ಗುರುತು ಮಾಡಿ ಅಲ್ಲಿಗೆ ನೂಕಿ ಅದಕ್ಕೆ ಹ್ಯುಮ್ಯಾನಿಟೇರಿಯನ್ ಸಿಟಿ ಅನ್ನುವಂತಹ ಹೆಸರು ಕೊಡೋದು. ಸೊ that ಇಡೀ ಜಗತ್ತೇನು ಅನ್ಕೋಬೇಕು, ಅವರನ್ನೆಲ್ಲರನ್ನು ಸಹ ಊಟ ವಸತಿ ಕೊಟ್ಟು ಅಲ್ಲಿ ಬಿಟ್ಟಿದ್ದಾರೆ ಅಂತ. ಆದರೆ ಅಲ್ಲಿ ಯಾವ ಫೆಸಿಲಿಟಿಗಳು ಇರಲ್ಲ. ಯಾಕೆ ಅಂದರೆ ಒಂದು ಅಲ್ಲಿ ನರಳಿ ನರಳಿ ಸಾಯಿರಿ, ಇಲ್ಲ ಆ ಕಡೆ ಓಪನ್ ಬಿಟ್ಟಿರ್ತೀವಿ, ಈಜಿಪ್ಟ್ಗೋ ಬೇರೆ ಯಾವ್ದಾದ್ರು ದೇಶಕ್ಕೋ ಹೋಗ್ಬಿಡಿ, ನಾವೇನು ತಡೆಯಲ್ಲ, ಅದು ಇವರ ಪ್ಲ್ಯಾನು ಅಂತ ಈ ಯಹೂದ್ ಎಲ್ ಬಲ್ಮರ್ಟ್ ಅನ್ನುವಂತಹ ಇಸ್ರೇಲ್ನ ಮಾಜಿ ಪ್ರಧಾನಿ ಹೇಳ್ತಾ ಇರೋದು. ಇಂತಹದ್ದೊಂದು ಪ್ಲ್ಯಾನನ್ನು ಹಾಕ್ಕೊಂಡು ಈಗ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ ಅಂತ. ಸೊ ನಿಮಗೆ ಗೊತ್ತೇ ಇರ್ಬೋದು, ಕಾನ್ಸಂಟ್ರೇಷನ್ ಕ್ಯಾಂಪುಗಳನ್ನು ಇಂಟ್ರಡ್ಯೂಸ್ ಮಾಡಿದ್ದು ಅವತ್ತಿನ ಹಿಟ್ಲರ್. ಯಾರ ವಿರುದ್ಧ ಗೊತ್ತಾ? ಇದೇ ಇಸ್ರೇಲಿಗಳ ವಿರುದ್ಧ. ಸುಮಾರು ಒಂದು ಕೋಟಿ ಇಸ್ರೇಲಿಗಳನ್ನ ಅವನು ಕೊಂದಿದ್ದ ಆ ಕಾನ್ಸಂಟ್ರೇಷನ್ ಕ್ಯಾಂಪುಗಳಲ್ಲಿ. ಆಗ ಅವರ ಬಗ್ಗೆ ಎಲ್ಲ ಮರುಕ ವ್ಯಕ್ತಪಡಿಸಿದ್ರು, ಕಣ್ಣೀರು ಹಾಕಿದ್ರು. ಅಯ್ಯೋ ಎಂಥ ಹತ್ಯೆಗಳಿದು, ಎಂತಹ ನರಮೇಧ ಇದು, ತಡೀರಿ ತಡೀರಿ ಅಂತಂದ್ಬಿಟ್ಟು ಹಿಟ್ಲರ್ ವಿರುದ್ಧ ಯುದ್ಧಗಳು ನಡೀತು. ಹಿಟ್ಲರ್ ಹಿಟ್ಲರ್ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕಾಯ್ತು, ಎಲ್ಲವೂ ಆಯಿತು. ಆ ನಂತರ ಎಲ್ಲ ಯಹೂದಿಗಳಿಗೂ ಒಂದು ಜಾಗ ಬೇಕು ಅಂತ ಪ್ಯಾಲೆಸ್ತೀನಿಗೆ ತಂದು ಬಿಟ್ಟರು. ಪ್ಯಾಲೆಸ್ತೀನನ್ನು ಆಕ್ರಮಿಸಿಕೊಂಡು ಇವತ್ತು ಇಸ್ರೇಲ್ ಅನ್ನುವಂಥದ್ದು ಸೃಷ್ಟಿಯಾಗಿದೆ. ಪ್ಯಾಲೆಸ್ತೀನಿಯರು ಒಟ್ಟಿಗೆ ಇದ್ದರೆ ಅವರಿಗೆ ಬಲ ಇರುತ್ತೆ ಅನ್ನೋ ಕಾರಣಕ್ಕೆ ಪ್ಯಾಲೆಸ್ತೀನನ್ನು ಆ ಕಡೆ ಒಂದು, ಈ ಕಡೆ ಒಂದು ಭಾಗ, ವೆಸ್ಟ್ ಬ್ಯಾಂಕ್, Gaza ಎರಡು ಭಾಗಗಳನ್ನು ಮಾಡಿ ಮಧ್ಯದಲ್ಲಿ ಇಸ್ರೇಲು, ಮತ್ತೆ ಅಲ್ಲಲ್ಲಿ ವೆಸ್ಟ್ ಬ್ಯಾಂಕಲ್ಲಿಯೂ ಸಹ ಅಲ್ಲಲ್ಲಿ ಇಸ್ರೇಲಿ ಸೆಟ್ಲ್ಮೆಂಟ್ಗಳು. ಪ್ಯಾಲೆಸ್ತೀನಿಯರ ನಡುವೆ ಬೇಲಿ ಹಾಕಿ ನಾಲ್ಕೈದು ಮನೆ ಇಸ್ರೇಲಿಗಳು ಇರುತ್ತೆ. ಆ ಮನೆಗಳಿಗೆ ಎಲ್ಲ ಫೆಸಿಲಿಟಿ ಇರುತ್ತೆ, ಎಲ್ಲ ಸೌಕರ್ಯ ಇರುತ್ತೆ, ಫೈವ್ ಸ್ಟಾರ್ ಲೆವೆಲ್ ಅಲ್ದಂತಹ ಫೆಸಿಲಿಟಿಗಳಿರ್ತವೆ. ಆ ಕಾಂಪೌಂಡ್ ಹೊರಗಿರುವಂತಹ ಪ್ಯಾಲೆಸ್ತೀನಿಯರಿಗೆ ತಿನ್ನೋಕ್ಕೆ ಊಟ ಇರಲ್ಲ, ಕುಡಿಯೋಕ್ಕೆ ನೀರಿರಲ್ಲ.
ಹಿಟ್ಲರ್ನಿಂದ ಅಷ್ಟು ಕ್ರೂರತ್ವವನ್ನು ಅನುಭವಿಸಿ ಬಂದವರು ಮಾನವೀಯತೆ ಕಲ್ತಿರ್ತಾರೆ ಅಂದರೆ ಅವನ ಕ್ರೌರ್ಯವನ್ನು ಕಲ್ತ್ಕೊಂಡು ಬಂದು ಇವತ್ತಿದು ಮಾಡ್ತಿದ್ದಾರೆ. ಈಗ ಗಜಾದಲ್ಲಿರುವ ಇಪ್ಪತ್ತು ಲಕ್ಷ ಜನರನ್ನು ಸಹ ಅಲ್ಲಿಂದ ಓಡಿಸ್ಬಿಡ್ಬೇಕು, ಒಂದು ಕೊಂದು ಬಿಡಬೇಕು, ಇಲ್ಲ ಓಡಿಸ್ಬಿಡ್ಬೇಕು ಅನ್ನೋ ಪ್ಲ್ಯಾನ್ಗೆ ಈ ಕಾನ್ಸಂಟ್ರೇಷನ್ ಕ್ಯಾಂಪನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಂತ ಅಲ್ಲಿನ ಮಾಜಿ ಪ್ರಧಾನಿ ಯೆಹೂದ್ ಬಲ್ಮರ್ಟ್ ಒಂದು ಇಂಟರ್ವ್ಯೂನಲ್ಲಿ ಹೇಳೋ ಮೂಲಕ ಈಗ ಹೊಸ ಆತಂಕಕ್ಕೆ ಎಡೆ ಮಾಡಿಕೊಟ್ಟಿದ್ದಾರೆ. ಸೊ ನೋಡೋಣ ಇವರ ಕ್ರೌರ್ಯ ಎಲ್ಲಿವರೆಗೆ ಹೋಗುತ್ತೆ. ಎಲ್ಲ ಕ್ರೌರ್ಯಗಳಿಗೂ ಒಂದು ಅಂತ್ಯ ಇದೆ. ಅದು ಯಾರೇ ಮಾಡ್ತಿರ್ಲಿ, ಯಾವುದೇ ದೇಶದವನಾಗಿರಲಿ, ಯಾವುದೇ ಧರ್ಮದವನಾಗಿರಲಿ, ಕ್ರೌರ್ಯಕ್ಕೆ ಒಂದು ಅಂತ್ಯ ಇರುತ್ತೆ. ಆ ಅಂತ್ಯವನ್ನು ಪ್ರತಿಯೊಬ್ಬರು ಸಹ ಅನುಭವಿಸ್ಬೇಕಾಗತ್ತೆ. ಸೊ ಈ ಪ್ಯಾಲೆಸ್ತೀನ್ ಅನ್ನುವಂಥವರನ್ನು, ಪ್ಯಾಲೆಸ್ತೀನಿಯರನ್ನು ಕಾಡುತ್ತಿರುವಂತಹ ಈ ಕ್ರೌರ್ಯ ಇಸ್ರೇಲಿಗಳ ಅಂತ್ಯಕ್ಕೂ ಒಂದು ಕಾರಣ ಆಗತ್ತೆ ಒಂದಲ್ಲ ಒಂದು ದಿನ. ಅದು ಯಾವಾಗ ಅಂತ ಗೊತ್ತಿಲ್ಲ. ಬೆಂಜಮಿನ್ ನೆಹ ನೆತನ್ಯಾಹು ಅಂತವರಂತೂ ತನ್ನದೇ ದೇಶದ ಜನರ ಕೈಯಲ್ಲಿ ಜೈಲಿಗೆ ಹೋಗೋ ದಿನಗಳು ದೂರ ಇಲ್ಲ. ಅದು ಸಹ ಪ್ರಕ್ರಿಯೆಯಲ್ಲಿದೆ ಭ್ರಷ್ಟಾಚಾರ ಪ್ರಕರಣಗಳಲ್ಲಿ. ಸೊ ಏನಾದರೂ ಅಪ್ಡೇಟ್ಸ್ ಇದ್ದರೆ ಇಂತಹದ್ದು ನಿಮ್ಮ ಮುಂದೆ ತರುವಂತಹ ಪ್ರಯತ್ನ ಮಾಡ್ತೀನಿ. ಇಂತಹದ್ದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.